Hi friends, welcome to Kundapura Henmakla Lifestyle. Friends, ನಾವಿವತ್ತು ನಿಮ್ಮನ್ನು ಪುರಾಣ ಪ್ರಸಿದ್ಧ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯ ಐತಿಹಾಸಿಕ ಹಾಗೂ ಅತ್ಯಂತ ಪುರಾತನ ಶಿವ ದೇವಾಲಯಗಳಲ್ಲಿ ವಡ್ಡರ್ಸೆ ಮಹಾಲಿಂಗೇಶ್ವರ ದೇಗುಲವು ಒಂದು. ಈ ದೇಗುಲಕ್ಕೆ ಪೌರಾಣಿಕ ಹಿನ್ನೆಲೆಗಳಿದ್ದು ಸುಮಾರು ಸಾವಿರದ ಮುನ್ನೂರು ವರ್ಷಕ್ಕೂ ಹೆಚ್ಚಿನ ಇತಿಹಾಸವಿದೆ ಎನ್ನುವುದು ಶಾಸನಗಳ ಆಧಾರದಲ್ಲಿ ಸಾಬೀತಾಗಿದೆ. ಬಾರ್ಕೂರು ರಾಜಾಡಳಿತ ಕಾಲದಲ್ಲಿ ಅಲ್ಲಿನ ಬೈರರಸರ ಸಾಮಂತನಾಗಿದ್ದ ವಡ್ಡರಸ ಅಲ್ಲಿನ ರಾಜ್ಯವಾಳುತ್ತಿದ್ದ. ಆತನೇ ಅಲ್ಲಿನ ದೇವರಿಗೆ ವ್ಯವಸ್ಥಿತವಾದ ದೇಗುಲ ನಿರ್ಮಿಸಿ ಜಾತ್ರೆಯನ್ನು ಆರಂಭಿಸಿದ್ದ. ಅಂದಿನಿಂದ ಈ ದೇಗುಲ ಸಾಕಷ್ಟು ಅಭಿವೃದ್ಧಿ ಹೊಂದಿತ್ತು ಎಂದು ಹೇಳಲಾಗುತ್ತದೆ. ಅದೇ ರೀತಿ ಅಳುಪ ಅರಸರ ಕಾಲದ ಆಳ್ವ ಅರಸರ ಅತ್ಯಂತ ಪ್ರಾಚೀನ ಮೊದಲ ಶಿಲಾಶಾಸನ ಇಲ್ಲಿ ಪತ್ತೆಯಾಗಿದ್ದು ಅದು ಏಳನೇ ಶತಮಾನಕ್ಕೆ ಸೇರಿದ್ದಾಗಿದೆ. ಹೀಗಾಗಿ ವಡ್ಡರ್ಸೆ ಮಹಾಲಿಂಗೇಶ್ವರ ಸನ್ನಿಧಾನ ಮತ್ತು ಇಲ್ಲಿನ ಉತ್ಸವ ಜಾತ್ರೆಗೆ ಸಾವಿರಾರು ವರ್ಷದ ಇತಿಹಾಸವಿದೆ ಎನ್ನುವುದು ತಿಳಿದು ಬರುತ್ತದೆ.
ಈ ದೇವಸ್ಥಾನಕ್ಕೆ ಐತಿಹಾಸಿಕ ಹಿನ್ನೆಲೆಯೂ ಸಹ ಇದೆ. ಬನ್ನಾಡಿಯ ಹೆಗ್ಗಡ್ತಿಯವರಿಗೆ ಸೇರಿದ ಕೈಲ್ತಿ ದನವೊಂದು ಪ್ರತಿನಿತ್ಯ ಹಾಲು ನೀಡುತ್ತಿರಲಿಲ್ಲವಂತೆ. ಮನೆಯ ಆಳು ಕ್ಷೌರಿಕನೋರ್ವನ ಮೂಲಕ ದನದ ಜಾಡು ಪತ್ತೆ ಹಚ್ಚಲು ತಿಳಿಸಿದಾಗ ಕಾಡಿನ ಮಧ್ಯದಲ್ಲಿ ಲಿಂಗವೊಂದಕ್ಕೆ ದನ ಹಾಲು ಹರಿಸುತ್ತಿರುವುದು ಪತ್ತೆಯಾಯಿತು. ಈ ವಿಚಾರವನ್ನು ತನ್ನ ಒಡತಿಗೆ ತಿಳಿಸಿದಾಗ ಒಡತಿ ಸ್ಥಳಕ್ಕೆ ಬಂದು ಪರಿಶೀಲಿಸುತ್ತಾಳೆ. ಆಗ ಲಿಂಗದಲ್ಲಿ ಗೋಪಾದ ಚಿಹ್ನೆ ಕೂಡ ಗೋಚರಿಸುತ್ತದೆ. ಅನಂತರ ಇಲ್ಲಿ ಪುಟ್ಟದೊಂದು ಗುಡಿ ನಿರ್ಮಾಣಗೊಂಡು ಪೂಜೆ ಪ್ರಾರಂಭವಾಯಿತು. ಕ್ರಮೇಣ ಉತ್ಸವಾದಿಗಳು ಆರಂಭಗೊಂಡವು. ರಾಜಾಶ್ರಯದ ಕಾಲದಲ್ಲಿ ವ್ಯವಸ್ಥಿತ ದೇಗುಲ ಉತ್ಸವ ಆರಂಭಗೊಂಡಿತು ಎನ್ನುವುದು ಇತಿಹಾಸವಾಗಿದೆ. ದೇಗುಲದ ಪಕ್ಕದಲ್ಲೇ ಬ್ರಹ್ಮಲಿಂಗೇಶ್ವರ, ನಾಗ, ಬೊಬ್ಬರಿಯ ಸ್ಥಾನಗಳಿದ್ದು ಜಾತ್ರೆಗೆ ಮೊದಲು ಇಲ್ಲಿ ಮಾರಿಪೂಜೆ, ಕೊಟ್ಟೆ ಕಡುಬು ಸಮರ್ಪಣೆ ನಡೆಯುತ್ತದೆ. ಕ್ಷೇತ್ರದ ಇತಿಹಾಸದ ಕುರಿತು ರಚಿಸಲಾದ ವಡ್ಡರ್ಸೆ ವಸುಂಧರೆ ಎನ್ನುವ ಯಕ್ಷಗಾನ ಪ್ರಸಂಗವು ಇಲ್ಲಿನ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾರಂಗದಿಂದ ಸಾಕಷ್ಟು ಯಶಸ್ವಿ ಪ್ರದರ್ಶನಗಳನ್ನು ಕಂಡಿದೆ.
ಇಲ್ಲಿನ ವಿಶೇಷ ಆಚರಣೆಗಳಲ್ಲಿ ಬಸವನ ಕಾಣಿಕೆಯೂ ಒಂದು. ಊರಿನಲ್ಲಿ ಮಕ್ಕಳಿಗೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಉಂಟಾದಾಗ ಅಥವಾ ಸಂತಾನ ಸಮಸ್ಯೆಯಾದಾಗ ಅಥವಾ ಮಗು ಹುಟ್ಟಿದ ಕೂಡಲೇ ಆ ಮಗುವನ್ನು ವಡ್ಡರ್ಸೆ ಬಸವನಿಗೆ ಬಿಡ್ತೆ ಅಂತ ಹರಕೆ ಹೇಳಿಕೊಳ್ಳಲಾಗುತ್ತದೆ. ಈ ರೀತಿ ಹರಕೆ ಹೊತ್ತವರು ಹಬ್ಬದ ಸಂದರ್ಭ ನಡೆಯುವ ಬಸವನ ಕಾಣಿಕೆಗೆ ಆ ವ್ಯಕ್ತಿ ಆಗಮಿಸಿ ದೇವರಿಗೆ ಕಾಣಿಕೆ ಸಮರ್ಪಿಸಬೇಕು. ಹೀಗೆ ನೂರಾರು ಮಂದಿ ಬಸವನ ಮಕ್ಕಳು ಈ ಊರಲ್ಲಿ ಅಂದಿಗೂ ಇಂದಿಗೂ ಇದ್ದಾರೆ ಎನ್ನುವುದು ಸತ್ಯ. ಅದೇ ರೀತಿ ಜಾನುವಾರುಗಳನ್ನು ಬಸವನಿಗೆ ಕಾಣಿಕೆ ಹಾಕಿ ಒಪ್ಪಿಸುವ ಕ್ರಮ ಕೂಡ ಇಲ್ಲಿದೆ. ಈ ವಡ್ಡರ್ಸೆ ಮಹಾಲಿಂಗೇಶ್ವರ ದೇಗುಲವು ಉಡುಪಿ ಕುಂದಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪೂರ್ವಕ್ಕೆ ಕೋಟಾ ಬನ್ನಾಡಿ ಜಿಲ್ಲಾ ಮುಖ್ಯ ರಸ್ತೆಯಲ್ಲಿ ನಾಲ್ಕು ಕಿಲೋಮೀಟರ್ ಮುಂದೆ ಸಾಗಿದರೆ ಕಾಣಸಿಗುತ್ತದೆ. ಇಂತಹ ಪುರಾಣ ಪ್ರಸಿದ್ಧ ದೇವಾಲಯಕ್ಕೆ ನೀವು ಸಹ ಭೇಟಿ ಕೊಟ್ಟು ಶ್ರೀ ಮಹಾಲಿಂಗೇಶ್ವರ ಆಶೀರ್ವಾದವನ್ನು ಪಡೆಯಿರಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.